ನಾರ್ಮಲ್ ಏನಾದರೂ ಸರ್ಜರಿ ಬೇಕು ಅಂತೆಲ್ಲ ಅಂದರೆ 1 ಲ್ಯಾಕಲ್ಲಿ ಇದೆ, 3 ಲ್ಯಾಕಲ್ಲಿ ಇದೆ, ಓಕೆನಾ, 4 ಲ್ಯಾಕಲ್ಲಿ ಇದೆ.
ಹ್ಞೂ.
ನೀವು ಹೆಂಗೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊತೀನಿ,
ಅಂದರೆ ಏನು ಚೇಂಜಸ್ ಆಗುತ್ತೆ ಅಲ್ಲಿ 4 ಲ್ಯಾಕು 1 ಲ್ಯಾಕು ಅಂತ ಏನು ಚೇಂಜಸ್ ಇರುತ್ತೆ ನಿಮ್ಮ ಪ್ರಕಾರ?
ತುಂಬ ಚೇಂಜಸ್ ಇರುತ್ತೆ,
ಹೌದಾ?
ತುಂಬ ಚೇಂಜಸ್ ಇರುತ್ತೆ, ಓಕೆನಾ. ಲೈಕ್ ಅದರಲ್ಲಿ ಲೈಕ್ ಇನ್ಸೈಡ್ ಹೋಗೋದು, ಆ ಥರದ್ದೆಲ್ಲನೂ ತುಂಬ ಅಂದರೆ ತುಂಬ ಚೇಂಜಸ್ ಇರುತ್ತೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓಹೋ.
ಲೈಕ್ ಜಸ್ಟ್ ಡೆಮೋ ಪೀಸ್ ಥರ ಬೇಕಾ, ಇಲ್ಲ ವರ್ಕಿಂಗ್ ಥರ ಬೇಕಾ, ಅದೆಲ್ಲನೂ ಇವಾಗ ಚೇಂಜಸ್ ಚೇಂಜಸ್ ಆಗಿದೆ.
ಹಾಂ ಹಾಂ
ಇನ್ನೂ ಇದರಲ್ಲಿ ಏನು ಅಂತೆಲ್ಲ ಅಂದರೆ ತುಂಬ ಜನ ಪ್ಲಾಸ್ಟಿಕ್ ಸರ್ಜನ್ಸ್ ಹತ್ರ ಹೋಗ್ಬಿಟ್ಟು ಎಲ್ಲನೂ ಫೇಸೆಲ್ಲ ಸರ್ಜರಿ ಎಲ್ಲನೂ ಮಾಡಿಸ್ತಾ ಇದ್ದಾರೆ, ಓಕೆನಾ.
ಹಾಂ.
ಬಾಡಿ ಟೈಟ್ ಮಾಡಿಸ್ತಾ ಇದ್ದಾರೆ, ಅದರಲ್ಲೆಲ್ಲ ಫುಲ್ ಶೇಪಲ್ಲಿ ಕೂಡಿಸ್ತಾ ಇದ್ದಾರೆ. ಇವಾಗ ಒಂದು ಬಾಡಿ ಫಿಗರ್ ಮೇಂಟೈನ್ ಥರ ಮಾಡಬೇಕು ಅಂತಲ್ಲಂದರೆ ಕೆಲವೊಬ್ಬರು ಬಮ್ ಕೂಡಿಸ್ತಾ ಇದ್ದಾರೆ.
ಅದು ಎಲ್ಲ ಸರ್ಜರಿನೇ, ಎಲ್ಲನೂ ಸರ್ಜರಿ.
ಅದು ಎಲ್ಲನೂ ಕಾಸ್ಮೆಟಿಕ್ಸ್, ಎಲ್ಲನೂ ಸರ್ಜರೀಸ್, ಎಲ್ಲನೂ ಬೇರೆ ಬೇರೆ ಥರ ಸರ್ಜರೀಸ್ ಇದ್ದಾವೆ.
ಹಾಂ. ಇದು ಬಿಯರ್ಡ್ ಎಲ್ಲ
ಅದು ಲೇಸರ್ ಟ್ರೀಟ್ಮೆಂಟು, ನಂದು laser treatment, full laser treatment.
ನಿಮ್ಮದು?
ನಂದು ಆಲ್ಮೋಸ್ಟ್ ಅಲ್ಲಿ ಇನ್ನೂ ಲೇಸರ್ ಟ್ರೀಟ್ಮೆಂಟ್ ನಡೀತಾನೇ ಇದೆ.
ಬಿಯರ್ಡ್ ಅದೆಲ್ಲ ಬರಲ್ಲ?
ಬರಲ್ಲ ಬರಲ್ಲ, ಬೇಬಿ ಹೇರ್ಸ್ ಥರ ಬರುತ್ತೆ.
ಲೇಸರ್ ಟ್ರೀಟ್ಮೆಂಟ್ ಮಾಡಿದ್ರೆ?
ಇವಾಗ ಹೆಣ್ಮಕ್ಳಿಗೂ ಬರುತ್ತೆ ತಾನೇ ಬೇಬಿ ಹೇರ್ಸು, ಅದು ಬರುತ್ತೆ.
ಹಾಂ ಹಾಂ, ಸ್ವಲ್ಪ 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 ಹಾಂ.
ಅದನ್ನು ನಾವು ಲೇಸರ್ ಮಾಡ್ಕೊತ ಹಾರ್ಮೋನ್ಸ್ ತೊಗೊತಾ ಇದ್ದ ಅಂತಂದರೆ ಅದನ್ನು ಕಡಿಮೆ ಆಗುತ್ತೆ.
ನೀವು ಹಾರ್ಮೋನ್ಸು ಕಂಟಿನ್ಯೂ ಇರಬೇಕು.
ಹೌದು, ಹಾರ್ಮೋನ್ಸ್ ಕಂಟಿನ್ಯೂಸ್ ತೊಗೋಬೇಕು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಬಾರ್ದಲ್ವಾ.
ಓಹೋ. ಅಂದರೆ ಈಗ ಆಪ್ರೇಷನ್ ಆಗಲಿ ಅಥವಾ ಒಂದು ಏನು ಲೇಸರ್ ಟ್ರೀಟ್ಮೆಂಟ್ ಆಗಲಿ, ಒಂದ್ಸಲಿ ತಗೊಂಡು ಆಯಿತು ಮುಗೀತು ಅಂತಿಲ್ಲ ಇದು.
ಇಲ್ಲ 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 ಇಲ್ಲ, ಕೆಲವೊಬ್ರದ್ದು ಏನು ಗೊತ್ತಾ, ಕೆಲವೊಬ್ಬರು ಸ್ಟಾಪ್ ಮಾಡಿಬಿಟ್ಟಿರ್ತಾರೆ, ಅವ್ರು ಕಂಟ್ರೋಲ್ ಆಗಿಬಿಡ್ತು, ಅದು ನ್ಯಾಚುರಲಿಟಿಯಾಗಿ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ. ಹ್ಞೂ
ನನಗೆ ಅಂತಲ್ಲ ಅಂದರೆ ಇದುವರೆಗೂ ನನಗೆ ಕಂಟಿನ್ಯೂಸ್ ಆಗಿ ಆಗ್ತಾನೇ ಇದೆ.
ಹ್ಞೂ ಹ್ಞೂ
ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಕೆಲವೊಂದು ಟೈಮಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ಅದೆಲ್ಲ ಆಗುತ್ತೆ, ಅದೆಲ್ಲ ಮಾಡ್ತಾನೆ ಇರಬೇಕು.
ಹ್ಞೂ ಹ್ಞೂ
ಇನ್ನು ಕೆಲವೊಬ್ಬರು ನಮಗಿಂತ ದೊಡ್ಡ ದೊಡ್ಡವರು ಇದುವರೆಗೂ ಲೇಸರ್ ತೊಗೊತಾ ಇರ್ತಾರೆ, ಕೆಲವೊಬ್ರು ಇನ್ನೊಂದು ಬೇರೆ ಬೇರೆದೆಲ್ಲ ಟ್ರೀಟ್ಮೆಂಟ್ ಎಲ್ಲನೂ ತೊಗೊತಾ ಇದ್ದಾರೆ. ನಾವು ನಮ್ಮನ್ನು ನಾವು ಯಾವ ಥರ ಕಾಣಿಸ್ಕೋಬೇಕು ಅಂತ ಬಿಟ್ಟು ಮೇಂಟೈನ್ ಮಾಡ್ತಿರ್ತಾನೆ, ಅದ್ರ ಮೇಲೆ ಡಿಪೆಂಡ್.
ಹ್ಞೂ ಹ್ಞೂ.
ಹ್ಞೂ.